45 ದಿನ ಆದಮೇಲೆ ತೆಗೆದ್ರೆ ಸರ್ ಈ ಥರ ಸೈಲೇಜ್ ಬರುತ್ತೆ ನೋಡಿ, ಗಮ್ಮಂತ ಇದೆ ಸೈಲೇಜ್.
ಇದು ದನ ಬಹಳಷ್ಟು ಚೆನ್ನಾಗಿ ಒಂದು ಖುಷಿ ಪಟ್ಟು ತಿನ್ನುತ್ತೆ, ಇದರಿಂದ ಹಾಲು ಚೆನ್ನಾಗಿ ಬರುತ್ತೆ.
ತುಂಬ ಕ್ವಾಲಿಟಿ ಇದೆ, ಗಟ್ಟಿ ಇದೆ ಬ್ಯಾಗು. ನೀಟಾಗಿ ಮೇಂಟೈನ್ ಮಾಡ್ಕೊಂಡ್ರೆ ಒಳ್ಳೆ ಸೈಲೇಜು ಮಾಡ್ಕೊಳೋಕ್ಕೆ ಉಪಯೋಗ ಆಗುತ್ತೆ. ಇದರಲ್ಲಿ 500 kg ಇದೆ, 1 ಟನ್ನು, 2 ಟನ್ನು, 3 ಟನ್ನು, 5 ಟನ್ವರೆಗೂ ಇದೆ. ಈಗ ನಮ್ಮ ಸ್ನೇಹಿತರುಗಳೇ ಮಾಡೋರು 5 ಟನ್ವರೆಗೂ ಮಾಡಿದ್ದಾರೆ. ಈಗ ಸೈಲೇಜ್ ಮಾಡ್ಕೊಬಿಟ್ರೆ ಆ ವರ್ಷ ಪೂರ್ತಿ ಮೇವಿರುತ್ತೆ. ಆಮೇಲೆ ಮಾಮೂಲಿ ಮೇವಷ್ಟು ತಿನ್ನಲ್ಲ, ಕಮ್ಮಿ ಪ್ರಮಾಣದಲ್ಲಿ ತಿನ್ನುತ್ತೆ. ನಾನು ನೋಡ್ದಂಗೆ ಒಂದು 7-8 ಸಲ ಮಾಡಿರೋ, 10 ಸಲ ಮಾಡಿರೋರು ಇದ್ದಾರೆ. ಹಸುಗಳು ಅಷ್ಟೇ, ಕುರಿಗಳು ಅಷ್ಟೇ. ಈಗ ಹಾಕಿ ನೋಡಿ, ನಮ್ಗೆ ಕುರಿಗೆ ಹಾಕಿದ್ದೆ, ಒಂದೇ ಒಂದು ಇದನ್ನೂ ಬಿಡಲ್ಲ, ಒಂದು ಚೂರು ವೇಸ್ಟ್ ಆಗಲ್ಲ ಇದರಲ್ಲಿ.
ಚೆನ್ನಾಗಿ ಟೈಟ್ ಮಾಡಿದಷ್ಟು ಇದು ಉತ್ಕೃಷ್ಟವಾಗಿ ಚೆನ್ನಾಗಿ ಬರುತ್ತೆ.
ನಾನೇ ನಿಂತ್ಕೊಂಡು ಇದು ಮಾಡಿದ್ರು ಏನು ಕಟ್ಟಾಗಿಲ್ಲ, ಬಿಗಿಯಾಗಿದೆ. ಇದು ಒಳ್ಳೆ ಕ್ವಾಲಿಟಿ ಇದೆ. 6 ತಿಂಗಳವರೆಗೂ ಆರಾಮಾಗಿ ಸ್ಟೋರ್ ಮಾಡಿ ಇಡ್ಬೋದು ಮೇವನ್ನ. ಈ ಸೈಲೇಜ್ ಮಾಡ್ಬೇಕಾದ್ರೆ ಒಂದು 2 ದಿನ ಶ್ರಮ ಆಗುತ್ತೆ. ಶ್ರಮ ಆದರೂ 2-3 ತಿಂಗಳು ನೆಮ್ಮದಿಯಾಗಿ ದನಗಳಿಗೆ ಮೇವು ಹಾಕೋಬೋದು. ನನ್ನ ಹೆಸರು ಆದರ್ಶ್ ಅಂತ, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಮಾದೇಹಳ್ಳಿ ಗ್ರಾಮ. ಹಸುಗಳಾಗಲಿ, ಕುರಿಗಳಾಗಲಿ, ಮೇಕೆಗಳಾಗಲಿ, ಎಮ್ಮೆಗಳಾಗಲಿ ಎಲ್ಲ ಬೇಕು ಅಂದರೆ ಮೇಯ್ನಾಗಿ ಬೇಕಿರೋದು ಮೇವು. ವರ್ಷ ಪೂರ್ತಿ ಮೇವು ಇರಬೇಕು. ಈಗ ಮಾಮೂಲಿ ಮಳೆಗಾಲದಲ್ಲಿ ಬೆಳ್ಕೋತೀವಿ, ಕುಯ್ಕೊಬಂದು ಮಾಡ್ತೀವಿ. ಬೇಸಿಗೆಲಿ ಮೇವು ಹೊಂಚಕ್ಕಾಗಲ್ಲ, ನೀರು ಒಂದೊಂದ್ಸಲ ಬರುತ್ತೆ, ನಿಂತೋಗುತ್ತೆ. ಅವಾಗ ಏನು ಮಾಡಬೇಕು ಅಂದರೆ ಸೈಲೇಜು. ಈ ಸಮಗ್ರ ಕೃಷಿ ಮಾಡ್ತೀನಿ ಅಂದರೆ ಸೈಲೇಜ್ ಮಾಡಲೇಬೇಕು ಸರ್. ಮಾಡ್ಕೊಂಡ್ರೆ ನಮಗೆ ಟೈಮ್ ಸೇವ್ ಆಗುತ್ತೆ. ಮತ್ತು ಡೈಲಿ ಒಬ್ಬರು ಕುಯ್ಯೋಕ್ಕೆ ಹೋಗ್ಬೇಕಾಗುತ್ತೆ. ಈಗ ಸೈಲೇಜ್ ಮಾಡ್ಕೊಬಿಟ್ರೆ ಆ ವರ್ಷ ಪೂರ್ತಿ ಮೇವಿರುತ್ತೆ. ಇದು ಸೈಲೇಜು 1 ಟನ್ ಬ್ಯಾಗ್ ಸರ್. ಇದು ಒಂದು 90 ದಿನದವರೆಗೂ ಜೋಳ ಇರಬೇಕು, ಒಂದು 3-3.25 ತಿಂಗಳವರೆಗೂ ತೆನೆ ಬಂದಿರಬೇಕು, ಹಾಲಿರಬೇಕು. ಈ ಎಳೆ ಜೋಳಗಳನ್ನ ಕುಯ್ಕೊಂಡು ಸೈಲೇಜ್ ಮಾಡಿದ್ರೆ ಸೈಲೇಜ್ ಆಗಲ್ಲ ಅದು. ಆದ್ರೂ ನೆಕ್ಸ್ಟ್ ಹಸುಗಳು ಉಚ್ಕೊಳ್ಳೋದು ಅವೆಲ್ಲ ಆಗುತ್ತೆ. ಒಂದು ಹಾಲು ಗಟ್ಟಿರಬೇಕು, ಒಂದು ಚೂರು ಬಲ್ತಿರ್ಬೇಕು, ಜಾಸ್ತಿ ಎಳೆದು ಇರಬಾರ್ದು. ಆ ಥರನ ಕಟ್ ಮಾಡ್ಕೊಬಂದು ಅದನ್ನ ಕಟ್ ಮಾಡಿ ಒಂದು ಟನ್ನಿಗೆ ಒಂದು 2 kg ಮಜ್ಜಿಗೆ ಮತ್ತು ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ಎಲ್ಲನೂ ಹಾಕ್ಕೊಂಡು ಅದನ್ನ ಸ್ವಲ್ಪ ಸ್ವಲ್ಪ ಈಗ ಒಂದು 2 ಅಡಿ ಹಾಕೋಬೇಕು ಮೇವನ್ನ, ಅಮುಕ್ಬೇಕು, ಬಿಗ್ಗ ಟೈಟ್ ಮಾಡಬೇಕು. ಒಬ್ರು ನಿಂತ್ಕೊಂಡು ಮೇಲಿಂದ ತುಣ್ಕೊಂಡು ಆಗ ಮತ್ತೆ ಆ ಬೆಲ್ಲ ನೀರು ಏನು ಮಜ್ಜಿಗೆ ಇರುತ್ತೆ ಅದನ್ನೆಲ್ಲ ಸ್ವಲ್ಪ ಚುಮುಗಿಸ್ಕೊಂಡು, ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪ ಆ ಗಮ್ಮನೋ ಸ್ಮೆಲ್ ಬರಬೇಕು. ಹಸುಗೆ ಹಾಕಿದಾಗ ನೆಕ್ಸ್ಟು ಒಂದು ಅಲೆ ಮನೇಲಿ ಸ್ಮೆಲ್ ಬರುತ್ತಲ್ಲ ಆ ಥರ ಸ್ಮೆಲ್ ಬರುತ್ತೆ. ನೆಕ್ಸ್ಟ್ ಮತ್ತೆ ಒಂದು 2 ಅಡಿ ಹಾಕಬೇಕು, ತುಣಿಬೇಕು, ಅಮ್ಕಿ ಕ್ಲೀನಾಗಿ ಟೈಟ್ ಮಾಡ್ಕೊಂಡು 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 ಮಾಡಬೇಕು. ಇದು ಒಳಗಡೆ ಮೇಲ್ಗಡೆ ಬೇಕು, ಕೆಳಗಡೆ ಇನ್ನೊಂದು ಲೇಯರ್ ಇರುತ್ತೆ. ಇದು ಆ ಏರ್ ಇರಬಾರ್ದು, ಸ್ವಲ್ಪನೂ ಏರ್ ಬೀಳಬಾರ್ದು, ಗಾಳಿ ಹೋಗ್ಬಾರ್ದು, ಮತ್ತು ನೀರು ಬೀಳಬಾರ್ದು. ಆ ಥರ ಸೇಫ್ಟಿಯಾಗಿ ಮಾಡಿಬಿಟ್ಟು ಒಂದು 45 ದಿನ ಇಟ್ಬಿಟ್ಟು ತೆಗೆದ್ರೆ ಸರ್ ತುಂಬ ಚೆನ್ನಾಗಿ ತಿನ್ನುತ್ತೆ. ಆಮೇಲೆ ಮಾಮೂಲಿ ಮೇವಷ್ಟು ತಿನ್ನಲ್ಲ, ಕಮ್ಮಿ ಪ್ರಮಾಣದಲ್ಲಿ ತಿನ್ನುತ್ತೆ, ಹೊಟ್ಟೆ ತುಂಬ ತಿನ್ನುತ್ತೆ, ಮತ್ತು ಹಾಲು ಚೆನ್ನಾಗಿ ಬರುತ್ತೆ ಸೈಲೇಜಲ್ಲಿ. ಆಮೇಲೆ ನಮಗೆ ಮೇವು ಚಿಂತೆ ಇರಲ್ಲ. ಈ ಬೇಸಿಗೆ ಟೈಮಲ್ಲಿ ಮಳೆ ಟೈಮಲ್ಲೆಲ್ಲ ಮಾಡ್ಕೊಬಿಟ್ರೆ, ಈ ಮಾಮೂಲಿ ಶೆಡ್ ಒಳಗೆ ಮಾಡ್ಕೊಬಿಟ್ರೆ ಆರಾಮಾಗಿ ಒಬ್ರು ತೆಗೆದು ಮಾಡ್ಕೊಂಡು ಆರಾಮಾಗಿ ಮೇವು ಹೊಂಚ್ಕೋಬೋದು ಸರ್. ಯಾಕಂದರೆ ಎಲ್ಲ ಟೈಮಲ್ಲಿ ವರ್ಷ ಪೂರ್ತಿ ಮೇವನ್ನ ಕುಯ್ಕೊಂಬರೋಕ್ಕಾಗಲ್ಲ, ಹೊಂಚೋಕ್ಕಾಗಲ್ಲ. ಸೈಲೇಜ್ ಮಾಡ್ಕೊಂಡ್ರೆ ತುಂಬ ಉಪಯೋಗ ಇದೆ. ಈಗ ನಾವು ಒಂದು 3 ಟನ್ ಮಾಡಿದ್ದೀವಿ, ಇನ್ನೂ ಬೇಕು ಸರ್. ಈಗ ಶೆಡ್ ಮಾಡಿಸ್ತೇವೆ, ಶೆಡ್ ಒಳಗೆ 5 ಟನ್ನು, 3 ಟನ್ನು ಅವೆಲ್ಲ ರೆಡಿ ಮಾಡ್ಕೋತೀವಿ ಈಗ ಸರ್. ಇದು DSP silage bag. ಇದನ್ನ ನಾನು ಅವ್ರಿಗೆ ಕಾಲ್ ಮಾಡಿ, DSP ಅವ್ರಿಗೆ ಕಾಲ್ ಮಾಡಿ ಆನ್ಲೈನಲ್ಲಿ ತರಿಸ್ಕೊಂಡಿದ್ದು, ನಮ್ಮ ಅಡ್ರೆಸ್ಸಿಗೆ ಕಳಿಸ್ಕೊಟ್ಟಿದ್ದು, ನಮ್ಮ ಪೋಸ್ಟಿಗೆ. ತುಂಬ ಚೆನ್ನಾಗಿದೆ ಬ್ಯಾಗು, ಕ್ವಾಲಿಟಿ ಇದೆ. ಈಗ ಎಷ್ಟೊಂದು ಇಲ್ಲಿ ಅಂಗಡಿ ಅಗ್ರಿಕಲ್ಚರ್ ಅಂಗಡಿಲೂ ಸಿಗುತ್ತೆ. ಈ ಒಳಗಡೆ ಒಂದು ಲೇಯರ್ ಇರುತ್ತೆ, ಅದು ಚೆನ್ನಾಗಿದೆ. ಈ ಏನು ಒಂದು ತೂತಾಗ್ದಂಗೆ ಈ ಹೆಗ್ಣ ಇಲಿ ಕಡಿದಂಗೆ ಮೇಂಟೈನ್ ಮಾಡ್ಕೊಂಡ್ರೆ ಹೆಚ್ಚು ಕಮ್ಮಿ ನಾನು ನೋಡ್ದಂಗೆ ಒಂದು 7-8 ಸಲ ಮಾಡಿರೋ 10 ಸಲ ಮಾಡಿರೋರು ಇದ್ದಾರೆ. ಯಾಕಂದರೆ ಅರ್ದು ಹೋಗ್ದಂಗೆ ಈಗ ತಗೋಬೇಕಾದ್ರು ಅಷ್ಟೇ ನೀಟಾಗಿ ತಗೋಬೇಕು. ಒಳಗಡೆ ಒಂದು ಲೇಯರ್ ಇರುತ್ತೆ, ಅದು ಅರ್ದು ಹೋಗ್ದಂಗೆ ನೀಟಾಗಿ ತಗೊಂಡ್ರೆ ತುಂಬ ಕ್ವಾಲಿಟಿ ಇದೆ, ಗಟ್ಟಿ ಇದೆ ಬ್ಯಾಗು. ನೀಟಾಗಿ ಮೇಂಟೈನ್ ಮಾಡ್ಕೊಂಡ್ರೆ ಒಳ್ಳೆ ಸೈಲೇಜು ಮಾಡ್ಕೊಳಕ್ಕೆ ಉಪಯೋಗ ಆಗುತ್ತೆ. ಇದರಲ್ಲಿ 500 kg ಇದೆ, 1 ಟನ್ನು, 2 ಟನ್ನು, 3 ಟನ್ನು, 5 ಟನ್ವರೆಗೂ ಇದೆ. ಈಗ ನಮ್ಮ ಸ್ನೇಹಿತರುಗಳೇ ಮಾಡೋರು 5 ಟನ್ವರೆಗೂ ಮಾಡಿದ್ದಾರೆ. 5 ಟನ್ಗೆ ಒಳಗಡೆ ಲೇಯರ್ ಬರಲ್ಲ, ಅದು ಒಳ್ಳೆ ಚೆನ್ನಾಗಿರುತ್ತೆ. ಆ ಬ್ಲೋವರ್ ಥರ ಚಾಪ್ ಕಟ್ಟಿಟ್ಕೊಂಡ್ರೆ ಅದರಲ್ಲಿ ಕೆಲಸ ಕಮ್ಮಿ ಇರುತ್ತೆ, ಅದು ಇನ್ನೂ ಚೆನ್ನಾಗೈತೆ. ಟಾರ್ಪಲಲ್ಲಿ ಬರುತ್ತೆ ಅದು 2 ಟನ್ನು, 3 ಟನ್ನು, 5 ಟನ್ದು, ಅದು ಇನ್ನೂ ಚೆನ್ನಾಗಿದೆ ಬ್ಯಾಗ್ಗಳು. ಅವ್ರವ್ರ ಅವಶ್ಯಕತೆ ತಕ್ಕನಂಗೆ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿದೆ ಸರ್. DSPದು ಕ್ವಾಲಿಟಿ ಚೆನ್ನಾಗಿದೆ. ಸೈಲೇಜ್ ಮಾಡಬೇಕು ಅಂದರೆ ಮೇಯ್ನಾಗಿ ಚಾಫ್ ಕಟ್ರ್ ಇರಲೇಬೇಕು. ಚಾಫ್ ಕಟ್ರಲ್ಲಿ ನೀಟಾಗಿ ಚಾಫ್ ಮಾಡಿಕೊಂಡು ನೆಕ್ಸ್ಟ್ ಈ ಥರ ಬ್ಯಾಗ್ನ ಸರ್ ತಗೊಂಡು ಈ ಥರ ಕೈಗಳಿರುತ್ತೆ, 4 ಕೈಗಳಿರುತ್ತೆ. ಈ ಕರೆಕ್ಟಾಗಿ ಮೇಲ್ಗಡೆಗೆ ನೋಡಿಕೊಂಡು ಆ ಒಂದು ಕಾಲಡಿ ಮೇಲಿರಬೇಕು, ಬ್ಯಾಗು ತೂಗಾಡ್ತಾ ಇರಬೇಕು. ಅದು ಮಾಡಿಕೊಂಡು ಮೇಲ್ಗಡೆ ಕಟ್ಟಿ ಅದ್ರೊಳಗೆ ಒಂದು 20 kg ಅಷ್ಟು ಮಾಡಿದಾಗ ಕ್ಲೀನಾಗಿ ಕೆಳಗಡೆ ಕೂತ್ಕೊಳ್ಳೋದು ಬ್ಯಾಗು. ಅವಾಗ ಸುತ್ತ ನೋಡಿಕೊಂಡು ಈ ಕವರ್ ಎಲ್ಲ ಇರುತ್ತೆ, ಕವರ್ ಹಿಂಗೆ ಮಡಿಸ್ಕೊಂಡು ಒಳಗಡೆ ತುಂಬಿಕೊಂಡು ಅದೇ ಬೆಲ್ಲದ ನೀರು, ಬೆಲ್ಲ ಮತ್ತು ಮಜ್ಜಿಗೆ ಮತ್ತು ಸೈಲೇಜ್ DSP ಅವ್ರದ್ದು ಇದು ಸೈಲೇಜ್ ಪೌಡ್ರ್ ಅಂತ ಬರುತ್ತೆ, ಅದು ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿರ್ಬೇಕು. ಒಂದು 2 ಅಡಿ ಹಾಕಬೇಕು, ತುಣಿಬೇಕು, ಟೈಟಾಗಿ ತುಣಿಬೇಕು. ಮತ್ತೆ ಒಂದು ನೀರು ತಕ್ಲಿಸ್ಬೇಕು, ಮತ್ತೆ ಒಂದು 2 ಅಡಿ ಹಾಕಬೇಕು, ಮತ್ತೆ ಆ ಥರ ಮಾಮೂಲಿ layer by layer by layer by ಮಾಡ್ತಾ ಇರಬೇಕು. 45 ದಿನ ಆದ್ಮೇಲೆ ತೆಗೆದ್ರೆ ಸರ್ ಈ ಥರ ಸೈಲೇಜ್ ಬರುತ್ತೆ ನೋಡಿ, ಗಮ್ ಅಂತ ಇದೆ ಸೈಲೇಜ್. ಈ ಒಳ್ಳೆ ಹಳೆ ಮನೇಲಿ ಬೆಲ್ಲ ಇದು ಮಾಡ್ತೀವಲ್ಲ ಆ ಥರ ಗಮ್ ಅನ್ನುತ್ತೆ. ಹಸುಗಳು ಅಷ್ಟೇ, ಕುರಿಗಳು ಅಷ್ಟೇ. ಈಗ ಹಾಕಿ ನೋಡಿ, ನಮ್ಗೆ ಕುರಿಗೆ ಹಾಕಿದ್ದೆ ಒಂದೇ ಒಂದು ಇದನ್ನೂ ಬಿಡಲ್ಲ, ಒಂದು ಚೂರು ವೇಸ್ಟ್ ಆಗಲ್ಲ ಇದರಲ್ಲಿ, ಅಷ್ಟು ನೀಟಾಗಿ ಬರುತ್ತೆ. ಆಮೇಲೆ ನೆಕ್ಸ್ಟ್ ಮಾಡಿದ್ಮೇಲೆ ಇದನ್ನ ಕ್ಲೀನಾಗಿ ಈ ಕವರ್ ಇರುತ್ತೆ ಒಳಗಡೆ, ಇದನ್ನೆಲ್ಲ ಏರ್ ಔಟ್ ಮಾಡಿ ಕ್ಲೀನಾಗಿ ಒಂಚೂರು ಇದಾಗ್ದಂಗೆ ನೀಟಾಗಿ ಕಟ್ಟಬೇಕಿದ್ದ. ಕಟ್ಬಿಟ್ಟು ಮತ್ತೆ ಅದ್ರ ಮೇಲೆ ಇದನ್ನ ಹಾಕ್ಬೇಕು. ಇದಾಕಿ ಫುಲ್ ಕಟ್ಟಿ ಇದ್ರ ಮೇಲೆ ವೆಯ್ಟ್ ಇಡ್ಬೇಕು ಸರ್. 45 ದಿನನೂ ಒಂದು 100 kg ಅಷ್ಟು ವೆಯ್ಟ್ ಇಟ್ಬಿಟ್ಟು ಏರ್ ಇದಾಗ್ದಂಗೆ, ಮಳೆ ಬರ್ದಂಗೆ, ಮೇಲ್ಗಡೆ ನೀರು ಹರಿದಂಗೆ, ಮತ್ತೆ ಎಲ್ಲೂ ನೋಡ್ಕೋಬೇಕು. ಈ ಇದಕ್ಕೆ ಸ್ಮೆಲ್ಲಿಗೆ ಇಲಿಗಳಾಗ್ಲಿ ಏನಾದ್ರು ತೋಡ್ಬಿಡುತ್ತೆ, ನೋಡ್ದಂಗೆ ಕಾಂಕ್ರೀಟ್ ಮೇಲೆಲ್ಲ ಇಟ್ಕೊಂಡು ನೀಟಾಗಿ ಮೇಂಟೈನ್ ಮಾಡ್ಕೊಂಡ್ರೆ ಒಳ್ಳೆ ಉತ್ಕೃಷ್ಟವಾದ ಸೈಲೇಜ್ ಬಂದೇ ಬರುತ್ತೆ. ನೀಟಾಗಿ ಮಾಡಬೇಕು. ಗಾಳಿ ಹೋಯ್ತು ಮತ್ತೆ ನೀರು ಬಿತ್ತು ಅಂದ್ರೆ ಅಷ್ಟು ಅಗಲ ಫುಲ್ಲು ಕೊಲ್ತೋಗಿ ಹುಳ ಆಗ್ಬಿಡುತ್ತೆ. ಸ್ವಲ್ಪ ಆದ್ರೆ ಸಾಕು, ಪೂರ್ತಿ ಸೈಲೇಜೇ ವೇಸ್ಟ್ ಆಗುತ್ತೆ. ಈಗ ಅಷ್ಟು ಮಾಡಿದ್ದು ವ್ಯರ್ಥ ಆಗೋಗುತ್ತೆ. ನೋಡ್ಕೊಂಡು ನೀಟಾಗಿ ಮಾಡಿದ್ರೆ ಒಳ್ಳೆ ಮೇವಾಗುತ್ತೆ ಸರ್. ಇದು ಕೈನೂ ತುಂಬಾ ಬಿಗಿಯಾಗಿದೆ, ಮೇಲ್ಗಡೆ ಹಾಕೊಂಡು ಇದು ಮಾಡ್ಕೊಂಡ್ರೆ ಏನ್ ಕಟ್ಟಾಗಿಲ್ಲ.
ಬಿಗಿಯಾಗಿರ್ತದೆ, ಒಳ್ಳೆ ಕ್ವಾಲಿಟಿ ಬ್ಯಾಗ್ ಇದು.
ನಾವು ಒಬ್ರು ನಿಂತ್ಕೊಂಡು ನಾನೇ ಮಾಡಿದ್ದು, ನಾನೇ ನಿಂತ್ಕೊಂಡು ಇದು ಮಾಡಿದ್ರು ಏನ್ ಕಟ್ಟಾಗಿಲ್ಲ, ಬಿಗಿಯಾಗಿದೆ. ಇದು ಒಳ್ಳೆ ಕ್ವಾಲಿಟಿ ಇದೆ. ಇದನ್ನ ತೆಗಿಬೇಕಾದ್ರೆ ಒಂದ್ ಸ್ವಲ್ಪ ನೀಟಾಗಿ ಮಾಡ್ಬೇಕು. ಯಾಕಂದ್ರೆ ಯಾವ್ದಾದ್ರು ಆಯುಧಗಳು ಬಳಸಿದಾಗ ಅದು ಕಟ್ಟಾಗೋ ಚಾನ್ಸಸ್ ಇರುತ್ತೆ, ತೆಳುಗಿರುತ್ತೆ. ಅದನ್ನ ನೋಡ್ಕೊಂಡು ನೀಟಾಗಿ ಎತ್ಕೊಂಡು ರೆಡಿ ಮಾಡ್ಕೋಬೇಕು ಸರ್.
ಸೈಲೇಜ್ ಇದು ತುಂಬ ಚೆನ್ನಾಗಿದೆ, ಭಾಳ ಸ್ಮೆಲ್ಲು ಎಷ್ಟು ಚೆನ್ನಾಗಿದೆ ಅಂದರೆ ಭಾಳ ಚೆನ್ನಾಗಿ ಬರುತ್ತೆ. ಇದು ದನ ಭಾಳಷ್ಟು ಚೆನ್ನಾಗಿ ಒಂದು ಖುಷಿ ಪಟ್ಟು ತಿನ್ನುತ್ತೆ, ಇದರಿಂದ ಹಾಲು ಚೆನ್ನಾಗಿ ಬರುತ್ತೆ. ಇದನ್ನ ನಾವು ಇದರಿಂದ ಶ್ರಮ ಅಥವಾ ಸಮಯ ಎಲ್ಲ ಉಳಿತಾಯ ಆಗುತ್ತೆ. ಮೇವನ್ನ ಸ್ಟಾಕ್ ಮಾಡ್ಕೊಂಡ್ರೆ ಈಗ ನಾವು ಮನುಷ್ಯರಿಗೆ ಹೆಂಗೆ ಡ್ರೈ ಫ್ರೂಟ್ ಹೇಗೆ ಅದು ಉತ್ಕೃಷ್ಟವಾಯ್ತದೋ ಅದೇ ರೀತಿ ದನಗಳು ಕೂಡ ಇದು ತುಂಬ ಆರೋಗ್ಯ ದೃಷ್ಟಿಯಿಂದ ತುಂಬ ಚೆನ್ನಾಗಿರ್ತದೆ. ನಾವು ಹಾಕ್ತಂದು ಕಟ್ ಮಾಡಿ ಹಾಕೋದ್ಕಿಂತ ಇದು ಸ್ಟಾಕ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನ ಎಷ್ಟು ಚೆನ್ನಾಗಿ ನಾವು ಇಟ್ಕೊಂತೀವೋ ಅಷ್ಟು ಚೆನ್ನಾಗಿ ಇದರಲ್ಲಿ ಹಾಲು ಬರುವಂಥ ಒಂದು ವ್ಯವಸ್ಥೆ ಇದೆ.
ಇದನ್ನ 6 ತಿಂಗಳು 7 ತಿಂಗಳು ವರ್ಷದವರೆಗೂ ಇಟ್ಟು 6 ತಿಂಗಳವರೆಗೂ ಆರಾಮಾಗಿ ಸ್ಟೋರ್ ಮಾಡಿ ಇಡ್ಬೋದು ಮೇವನ್ನ. ಈಗ ತುಂಬ ದನಗಳಿರೋರೆಲ್ಲ ಡೈಲಿ ಕಡ್ಡಿ ಕುಯ್ಕೊಂಬರೋದ್ಕಿಂತ ಟನ್ ಗಂಟ್ಲೆ ಮಾಡ್ಕೊಂಡು ಇಟ್ಕೊಂಡ್ರೆ ಅದೇ ಒಳ್ಳೆ ಕಡ್ಡಿ ಇಟ್ಕೊಂಡು ಈ ಸೈಲೇಜ್ ಬ್ಯಾಗ್ ನೀಟಾಗಿರೋ ಈ ತಗೊಂಡು ಈ ಥರ ಗಟ್ಟಿ ಬ್ಯಾಗ್ ತಗೊಂಡು ನೀಟಾಗಿ ಮಾಡ್ಕೊಂಡ್ರೆ ಅದು 6 ತಿಂಗಳವರೆಗೂ ಮೇವನ್ನ ಸ್ಟೋರ್ ಮಾಡ್ಕೋಬೋದು. ಯಾಕಂದರೆ ಮೇವಿನ ಅಭಾವ ಆಗೇ ಆಗುತ್ತೆ, ಎಲ್ಲ ಟೈಮ್ ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಈ ಮಳೆ ಕಮ್ಮಿ ಆದಾಗಲೂ ಇರಬೇಕು, ಮಳೆ ಜಾಸ್ತಿ ಆದಾಗಲೂ ಮೇವು ಇರಬೇಕು. ಸ್ಟೋರ್ ಮಾಡ್ಕೊಂಡ್ರೆ ಒಂದು ಧೈರ್ಯ, ಒಂದು 6 ತಿಂಗಳು ಹೆಂಗಾರು ಸುಧಾರಿಸ್ಕೊಂಡ್ರೆ ನೆಕ್ಸ್ಟ್ ಅಷ್ಟೊತ್ತಿಗೆ ಏನಾದ್ರು ಒಂದು ಮಾಡ್ಕೋಬೋದು. ಅದಕ್ಕೋಸ್ಕರ ನೀಟಾಗಿ ಒಳ್ಳೆ ಬ್ಯಾಗ್ ತೊಗೊಂಡು ಒಳ್ಳೆ ಕಡ್ಡಿ ಒಳ್ಳೆ ಆಯ್ಕೆ ಮಾಡ್ಕೋಬೇಕು. ಕಡ್ಡಿ ಅವರೇ ಬೆಳ್ಕೊಂಡ್ರೆ ಇನ್ನೂ ಖರ್ಚು ಕಮ್ಮಿ ಆಗುತ್ತೆ. ಅವರೇ ಬೆಳಿಬೇಕು. ಸೈಲೇಜ್ ಮಾಡಬೇಕು ಅಂದರೆ ಕೊಳ್ಳೋದ್ಕಿಂತ ಬೆಳಿಬೇಕು ಸರ್. ಬೆಳೆಯೋದ್ರಿಂದ ಅಷ್ಟು ಈಗ ಅಲ್ಲೇ ನೋಡಿ 5,000 ರೂಪಾಯಿ, 6,000 ರೂಪಾಯಿ, 7,000 ರೂಪಾಯಿವರೆಗೂ ಕಡ್ಡಿ ಇದೆ. 7,000 ರೂಪಾಯಿ ಕಡ್ಡಿ ತೊಗೊಂಬಂದು ನಾವು ದನ ಎಲ್ಲ ಸಾಕೋಕ್ಕೆ ಕಷ್ಟ ಆಗುತ್ತೆ. ಅದ್ರ ಬದಲು ನಾವೇ ಬೆಳ್ಕೊಂಡು ಈಗ ನೀರಿದ್ದಾಗಲೇ ಬೆಳ್ಕೊಬಿಡ್ಬೇಕು, ಸೈಲೇಜ್ ಮಾಡ್ಕೊಂಡು ಸ್ಟೋರ್ ಮಾಡ್ಕೋಬೇಕು. ಯಾಕಂದರೆ ಮಳೆ ಕಮ್ಮಿ ಆದಾಗ ಬೋರ್ ನಿಂತೋಗೋ ಚಾನ್ಸಸ್ ಇರುತ್ತೆ, ಎಲ್ಲ ಇರುತ್ತೆ. ಯಾವಾಗ ಯಾವಾಗ ಬೆಳ್ಕೊಳಕ್ಕಾಗುತ್ತೆ ಹಿಂದಿಂದನೇ ಮಾಡ್ಕೋತಾ ಇರ್ಬೇಕು. ಒಂದು ಬ್ಯಾಗ್ ಖಾಲಿ ಆದಾಗ ಅಲ್ಲಿ ಇನ್ನೊಂದು 5 ಟನ್ ರೆಡಿ ಮಾಡ್ಕೋಬೇಕು. ಒಂದು 5 ಟನ್ ಐಟಮ್ ಒಂದು 3 ಬ್ಯಾಗ್ ಇಟ್ಕೊಂಡ್ರೆ ವರ್ಷ ಪೂರ್ತಿ ಮೇವು ಇಟ್ಕೋಬೋದು. ಇದೇನೂ ಆಗಲ್ಲ. 6 ತಿಂಗಳವರೆಗೂ ಇಟ್ಟರು ಓಪನ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. 45 ದಿನದ ಮೇಲೆ ನೀವು ಎಷ್ಟು ದಿನನಾರು ಇಟ್ಕೋಬೋದು. 45 ದಿನ ಮುಂಚೆ ಮಾಡಿದ್ರೆ ಅದು ಅಷ್ಟು ಇದಿರಲ್ಲ. ಹಸುಗಳಿಗಾಗ್ಲಿ ಅವಕ್ಕಾಗ್ಲಿ ಬೇದಿ ಹೊಡೆಯೋ ಚಾನ್ಸಸ್ ಇರುತ್ತೆ. ಎಳೆ ಕಡ್ಡಿನೂ ತಗೋಬಾರ್ದು, ಒಳ್ಳೆ ಬಲ್ತಿರೋ ಕಡ್ಡಿ ಆಗಿರಬಾರ್ದು, ಮತ್ತೆ ಎಳೆ ಕಡ್ಡಿನೂ ಇರಬಾರ್ದು. ಒಂದು ಹದದಲ್ಲಿ ಇರಬೇಕು ಸೈಲೇಜ್ ಮಾಡೋಕ್ಕೆ. ನಾವೇ ಬೆಳ್ಕೊಂಡು ಮಾಡ್ಕೊಂಡ್ರೆ ಉಳಿಯುತ್ತೆ. ಹೆಚ್ಚು ಕಮ್ಮಿ ಒಂದು 5,000 ಖರ್ಚು ಮಾಡಿದ್ರೆ ಹೆಚ್ಚು ಕಮ್ಮಿ ಒಂದು 20-30 ಟನ್ವರೆಗೂ ನಾವೇ ಬೆಳ್ಕೊಬೋದು. ಅದ್ರಲ್ಲಿ ಹೆಚ್ಚು ಒಂದು ಎಷ್ಟು ಖರ್ಚು ಮಾಡೋಕ್ಕೆ ಎಷ್ಟು ಖರ್ಚು ಉಳಿಯುತ್ತೆ, ಒಂದು 2-2 3-3 ಸಾವಿರ ಉಳಿದ್ರೆ ಇನ್ನೊಂದು ಟನ್ನು ರೆಡಿ ಮಾಡ್ಕೋಬೋದು. ಈಗ ಇಲ್ಲ ಕಡ್ಡಿ ತರಿಸ್ಕೊಂಡು ಕಮ್ಮಿ ಇರುತ್ತಲ್ಲ, ಅವಾಗ ಕಡ್ಡಿಗಳು ತರಿಸ್ಕೊಂಡು ನೋಡ್ಕೊಂಡು ನಾವೇ ಸೈಲೇಜ್ ಮಾಡ್ಕೊಂಡ್ರೆ ಉಳ್ಕೊಳ್ಳುತ್ತೆ. ಈ ಸೈಲೇಜ್ ಮಾಡ್ಬೇಕಾದ್ರೆ ಒಂದು 2 ದಿನ ಶ್ರಮ ಆಗುತ್ತೆ. ಶ್ರಮ ಆದರೂ 2-3 ತಿಂಗಳು ನೆಮ್ಮದಿಯಾಗಿ ದನಗಳಿಗೆ ಮೇವು ಹಾಕೋಬೋದು. ಈಗ ನಾವು 2 ದಿನ ಕಷ್ಟ ಆಗುತ್ತೆ ಅಂತ ಮಾಡದೆ ಹೋದ್ರೆ ಅದು ಸೈಲೇಜ್ ಮತ್ತೆ ಮೇವು ಬೆಳಗ್ಗೆ ಎದ್ರೆ ಮತ್ತೆ ಮೇವು ಕುಯ್ಬೇಕಲ್ಲಪ್ಪ ಅನ್ಸುತ್ತೆ. ಎಷ್ಟೊಂದು ಜನ ಮೇವು ಕುಯ್ಯೋಕೆ ಎಷ್ಟೆಷ್ಟೋ ಕಿಲೋಮೀಟ್ರ್ ಹೋಗ್ತಾರೆ. ಅದೇ ಯಾಕೆ ಮನೆ ಒಂದು ಕಡೆ ಇರುತ್ತೆ, ತೋಟ ಒಂದು ಕಡೆ ಇರುತ್ತೆ. ಈಗ ಮಳೆ ಗಾಳಿ ಚಳಿ ಇಲ್ಲ ಎಲ್ಲಾರು ಫಂಕ್ಷನ್ಗೆ ಹೋಗ್ಬೇಕಾಗುತ್ತೆ. ಅವಾಗ ಯಾವ ಮೇವು ಕುಯ್ಲೇಬೇಕು, ಏನು ಮಾಡೋಂಗಿಲ್ಲ. ದನ ಪ್ರಾಣಿಗಳು ಕಟ್ಟಿದ್ಮೇಲೆ ಮೇವು ಆ ಟೈಮಿಗೆ ಕೊಡಲೇಬೇಕು. ಈ ಸೈಲೇಜ್ ಮನೆ ಇದ್ರೆ ಎಲ್ಲಾರು ಹೋದ್ರು ಮನೆಯವ್ರು ತೆಗೆದು ಹಿಂಗಿದ್ರೆ ತೆಗೆದು ಬಾಣಲಿ ತೆಗೆದು ಒಳಗಡೆ ಹಾಕೋತಾರೆ. ಆ ಥರ ಸೈಲೇಜ್ ಮಾಡ್ಕೊಂಡ್ರೆ ತುಂಬ ಅನುಕೂಲ ಇದೆ ಸರ್. ಟೈಮ್ ಸೇವ್ ಆಗುತ್ತೆ, ಎಲ್ಲ ಸೇವ್ ಆಗುತ್ತೆ.
ರೆಡಿಮೇಡನ್ನ ಒಂದು ಸೈಲೇಜ್ ತರಬೇಕಾದ್ರೆ ಒಂದು ಕೆ ಜಿಗೆ 6.5, 7, 8 ರೂಪಾಯಿ ಆಗುತ್ತದೆ. ಅದ್ರ ಬದಲು ನಮ್ಮ ತೋಟದಲ್ಲಿ ನಮ್ಮ ಹೊಲಗಳಲ್ಲೇ ನಾವೇ ಕಡ್ಡಿಯನ್ನು, ಮುಸ್ಕಿನ ಜೋಳ ಕಡ್ಡಿಯನ್ನು ಬೆಳೆಸ್ಕೊಂಡು ಅದನ್ನು ನಾವೇ ತಂದು ಚಾಪರಲ್ಲಿ ಕಟ್ಟಿಂಗ್ ಮಾಡಿ ನಾವೇ ಇದನ್ನು ಬೆಳೆಸ್ಕೊಂಡ್ರೆ ಖರ್ಚು ಕೂಡ ಕಡಿಮೆ, ಶ್ರಮನೂ ಕೂಡ ಕಡಿಮೆ, ಹೆಚ್ಚಿನ ಒಂದು ಆದಾಯವನ್ನು ಶ್ರಮವಿಲ್ದಲೇ ಪಡಿಬೋದು. ನಮ್ಮ ರೈತಾಪಿ ಜನ ತಾವೇ ಬೆಳ್ಕೊಳ್ಳಿ, ತಾವೇ ರೆಡಿ ಮಾಡ್ಕೊಳ್ಳಿ, ಒಂದು ಆದಾಯವನ್ನು ಹೆಚ್ಚು ಮಾಡ್ಕೊಳ್ಳಿ ಅಂತ ನಾವು ನಮ್ಮ ರೈತರಲ್ಲಿ ಕೇಳ್ಕೊಳ್ಳೋದು ಆಗ್ತದೆ. ಇವತ್ತು ಫ್ಯಾಕ್ಟ್ರಿಗಳೆಲ್ಲ ಮಾಡ್ತಾರೆ, ಅವ್ರು 6, 7, 8 ರೂಪಾಯಿನ ಒಂದು ಕೆಜಿನ ರೆಡಿಮೇಡ್ ಬರುತ್ತೆ. ಆದರೆ ನಾವೇ ಬೆಳೆದು ನಾವೇ ಮಾಡೋದ್ರಿಂದ ನಮಗೆ ಹಣದ ಉಳಿತಾಯವಾಗ್ತದೆ, ಒಂದು ಸಮಯನೂ ಕೂಡ ಉಳಿತಾಯ ಆಗ್ತದೆ. ನಮ್ಮ ಹಸುಗಳು ಉತ್ಕೃಷ್ಟವಾಗಿ ಚೆನ್ನಾಗಿ ಮೇವನ್ನು ಮೇಯ್ತವೆ. ಅದಕ್ಕೆ ನಮ್ಮ ರೈತಾಪಿ ಜನ ಸೈಲೇಜನ್ನು ಅವರೇ ಮಾಡಿಕೊಂಡ್ರೆ ಉತ್ತಮ ಅಂತ ನಮ್ಮ ಅನಿಸಿಕೆ.